ನಾವು ಕಳ್ಳರ ತರ ಟ್ರೀಟ್ ಮಾಡ್ತೀರಲ್ಲ ಸರ್.
ಬಾರ್ಡರಲ್ಲೂ ಬಿಡ್ಲಿಲ್ಲ ನನ್ನನ್ನು ಒಳಗಡೆ, ಮಾತಾಡ್ತೀನಿ ಅಂತಾನೆ ಬಂದಿದ್ದು. ಇಲ್ಲ ಸರ್, ಗೇಟ್ ಬೀಗ ಹಾಕಿದ್ರು ಸರ್. ನಾವ್ ಎಲ್ಲಿ
ಯಾಕಂದ್ರೆ ಇದೊಂದು ಕಾನೂನು ಅಂದ್ರೆ 22 ವರ್ಷದ ನಂತರ ಅವಳು ಏನ್ ಬೇಕಾದ್ರೂ ಡಿಸಿಷನ್ ತಗೊಂಡ್ರೆ ಅದಕ್ಕೆ ಬದ್ಧವಾಗಿ ಬಿಟ್ರೆ ಆಯ್ತಾ?
ಶ್ರೀಕೃಷ್ಣ ಹಾಸ್ಪಿಟಲ್ ಹತ್ರದ ದನ ಗೋಮಾತೆಗಳನ್ನ ತುಂಬಿದ್ರು, ಇವತ್ತು ನಮ್ಮ ಹೆಣ್ಮಕ್ಳು ತುಂಬ್ಕೊಂಡು ಹೋಗ್ತಾರೆ. ಅದಕ್ಕೂ ಇದಕ್ಕೂ ಏನ್ ಸರ್ ವ್ಯತ್ಯಾಸ ಇದೆ ನೋಡೋಣ, ಹೇಳಿ ಸರ್ ನೋಡೋಣ.
ಮನೆಯಿಂದ ಕರ್ಕೊಂಡೋಗಿದ್ದಲ್ಲ, ನುಗ್ಗಿ ಕರ್ಕೊಂಡೋದ, CC camera ಇದೆ, ಗಾಡಿ ಬಂದಿದೆ, ಅವ್ರ ಜೊತೆ ಬಂದ ಹುಡುಗರನ್ನ ಅರೆಸ್ಟ್ ಮಾಡಿದಾರ ಇದಾರೆ, ಆಯ್ತಾ?
ಅವಳ ತಾಳಿ ಇದ್ದಿದ್ದು ಅದು ಹೋಗಿದೆ.
ನಾಳೆ ಇವರು ಕೆಲ್ಸಕ್ಕೆ ಹೋಗ್ತಾರೆ, ಮಕ್ಕಳು ಸ್ಕೂಲ್ ಬಿಟ್ಟು ಬಂದು ಮನೇಲಿ ಇರ್ತಾರೆ, ಮನೆಗೆ ನುಗ್ಗಿ ಕರ್ಕೊಂಡೋಗಿ ಬ್ರೈನ್ ವಾಶ್ ಮಾಡ್ತಾರೆ. ಕಾನೂನು ಇದೇನಾ? ಈಗ ಈ ನಾಯಿಗಳ ತರ ನಿಲ್ಲಿಸ್ತೀರಾ? ಯಾವುದೇ ಸರ್ ಇದು? ಯಾವುದೇ ಕಾರಣಕ್ಕೂ ಅಲ್ಲಿ ಗೇಟ್ ಅಲ್ಲಿ ನಾಯಿಗಳ ತರ ನಿಲ್ಸಿ, ನಾನ್ ಬಂದಾಗ ಬಾ, ನಾನ್ ಕರೆದಾಗ ಬಾ, ನಾನ್ ಹೇಳಿದ್ರೆ ಮಾತ್ರ ಬಾ, ಇದು ಮಾತಲ್ಲ ಸರ್.
ಅನ್ಯ ಧರ್ಮಿ ಯುವಕ ಒಬ್ಬ ನಮ್ಮ ಹಿಂದೂ ಯುವತಿನ ಕರ್ಕೊಂಡು ಹೋಗ್ಬಿಟ್ಟಿದ್ದಾನೆ. ಕೇರಳದ ಬಾರ್ಡರ್ ದಾಟಿಸ್ತಾ ಇದ್ರು.
18 ವರ್ಷದಿಂದ 25 ವರ್ಷದ ಹುಡುಗಿಯರನ್ನೇ ಒಂದು ಟಾರ್ಗೆಟ್ ಇಟ್ಕೊಂಡು ಅವರು ಕರ್ಕೊಂಡೋಗಿ ಅವ್ರ ಬ್ರೈನ್ ವಾಶ್ ಮಾಡಿ.
ಈ ಥರದ ಘಟನೆಗಳಿಂದ ನೋಡಿದ್ರೆ ಹಿಂದೂ ಸಮಾಜ ಕೈಕಟ್ಕೊಳ್ಳಲ್ಲ, ನಾವು ಕೈಗೆ ಶಸ್ತ್ರ ಎತ್ಕೋಬೇಕಾಗುತ್ತೆ.
ನಾವು ಇನ್ನು ಹೆಣ್ಮಕ್ಳಾಗಿ ನಾವೇ ಒಂದು ಗನ್ ತಗೊಂಡು ಅವ್ರನ್ನ ಗುಂಡಾರಿಸ್ಬೇಕಾಗುತ್ತೆ.
ಗಂಡನಿಗೆ ಬಾಯಿ ಹೇಳಿ ಯುವಕನ ಜೊತೆ ಜೂಟ್. ಮುಸ್ಲಿಂ ಯುವಕನ ಜೊತೆ ಪರಾರಿಯಾಗಿರುವ ಹಿಂದೂ ಯುವತಿ. ಆಶಿಕ್ ಅನ್ನೋ ಯುವಕನ ಜೊತೆ ತೆರಳಿದ್ದ 22 ವರ್ಷದ ಯುವತಿ. 2 ವರ್ಷದ ಹಿಂದೆಯಷ್ಟೇ ಮದುವೆಯಾಗಿದ್ದ ಸುಂದರಿ. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಬಣಕಲ್ನಲ್ಲಿ ಘಟನೆ. ಕೊನೆಗೂ ಕೇರಳಕ್ಕೆ ಹೋಗಿ ಜೋಡಿಯನ್ನ ಪತ್ತೆ ಹಚ್ಚಿದ ಪೊಲೀಸರು. Love Jihad ಅಂತ ಹಿಂದೂ ಸಂಘಟನೆ ಕಾರ್ಯಕರ್ತರ ಆಕ್ರೋಶ. ಬಣಕಲ್ ಪೊಲೀಸ್ ಠಾಣೆ ಎದುರು ಪ್ರತಿಭಟನೆ ಆಕ್ರೋಶ. ಗಂಡನಿಗೆ ಕೈಕೊಟ್ಟು ಯುವಕನ ಜೊತೆ ಹಿಂದೂ ಯುವತಿಯೊಬ್ಬಳು ಪರಾರಿಯಾಗಿದ್ದಾಳೆ. ಮುಸ್ಲಿಂ ಯುವಕನ ಜೊತೆ ಹಿಂದೂ ಯುವತಿ ಪರಾರಿಯಾಗಿದ್ದಾಳೆ. ಆಶಿಕ್ ಅನ್ನೋ ಯುವಕನ ಜೊತೆ ತೆರಳಿದ್ದಾಳೆ 22 ವರ್ಷದ ಯುವತಿ. ಏಕೆಗೆ 2 ವರ್ಷದ ಹಿಂದೆಯಷ್ಟೇ ಮದುವೆ ಆಗಿತ್ತು. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಬಣಕಲ್ನಲ್ಲಿ ಘಟನೆ ನಡೆದಿದೆ. ಕೊನೆಗೂ ಈ ಜೋಡಿಯನ್ನ ಕೇರಳಕ್ಕೆ ಹೋಗಿ ಪೊಲೀಸರು ಪತ್ತೆ ಹಚ್ಚಿ ಕರೆತಂದಿದ್ದಾರೆ. ಇನ್ನು ಇದು Love Jihad ಅಂತ ಹಿಂದೂ ಸಂಘಟನೆ ಕಾರ್ಯಕರ್ತರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಬಣಕಲ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರತಿಭಟನೆ ಕೂಡ ಮಾಡಿದ್ರು ಬಣಕಲ್ ಪೊಲೀಸ್ ಠಾಣೆಯ ಎದುರು. ಇದೀಗ ಆ ಜೋಡಿಯನ್ನ ಪತ್ತೆ ಹಚ್ಚಿ ಮತ್ತೆ ಮೂಡಿಗೆರೆ ತಾಲೂಕಿನ ಬಣಕಲ್ಗೆ ಕರ್ಕೊಂಡು ಬಂದಿದ್ದಾರೆ ಪೊಲೀಸರು. ಇದು Love Jihad ಅಂತ ಹಿಂದೂ ಸಂಘಟನೆ ಕಾರ್ಯಕರ್ತರು ಆಕ್ರೋಶ ಹೊರಹಾಕ್ತಿದ್ದಾರೆ. ಈ ಬಗ್ಗೆ ಸಮಗ್ರವಾದಂತಹ ತನಿಖೆ ಆಗ್ಬೇಕು ಅಂತ ಆಗ್ರಹಿಸಿದ್ದಾರೆ.
ಅವಕಾಶ ಇಲ್ವಾ ಸರ್?
ಹೇಳಿ ಸರ್, ನಾವೇ ಹೊರಗಡೆ ಬಂದಿದೀವಲ್ಲ ಸರ್.
ಅಲ್ಲ, ನೀವು ಬರ್ಬೇಕಾಗಿರ್ಲಿಲ್ಲ ಸರ್, ನಾವು ಕಳ್ಳರ ಸರ್, ನಾವು ಕಳ್ಳರ ರೋಡಲ್ಲಿ
ಕೊಡಿ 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 ಹೇಳಿ. ಇದೇ ಆವರಣ ಹೇಳಿ ಸರ್.
ಅಟ್ಲೀಸ್ಟ್ ಸರ್ ನಾವು ರಿಕ್ವೆಸ್ಟ್ ಏನ್ ಹೇಳಿದ್ರು ಸರ್, ಒಂದು ಅಹವಾಲ್ ಕೊಡ್ತೀವಿ ಅಂದ್ರೆ ನೀವು ಬಿಡಲ್ಲ ಅಂದ್ರೆ ನಮ್ ಕಳ್ಳರ ತರ ಟ್ರೀಟ್ ಮಾಡ್ತೀರಲ್ಲ ಸರ್.
ಬಾಳೂರಲ್ಲೂ ಬಿಡ್ಲಿಲ್ಲ ನನ್ನನ್ನು ಒಳಗಡೆ, ಮಾತಾಡ್ತೀನಿ ಅಂತಾನೆ ಬಂದಿದ್ದು. ಇಲ್ಲ ಸರ್, ಗೇಟ್ ಬೀಗ ಹಾಕಿ ಸರ್, ನಾವ್ ಎಲ್ಲಿ ನ್ಯಾಯ ಕೇಳುದು ಸರ್ ನಾವು?
ಮಾತಾಡ್ತಿದೀವಲ್ಲ, ಇಲ್ಲಿ ಬಂದು ಮಾತಾಡ್ತಿದ್ವಲ್ಲ.
ಹೇಳಿ ಸರ್. ಹಂಗಂದ್ರೆ ಈಗ ಒಂದು ಕಾನೂನು ಅಂದ್ರೆ 22 ವರ್ಷದ ನಂತರ ಅವಳು ಏನ್ ಬೇಕಾದ್ರೂ ಡಿಸಿಷನ್ ತಗೊಂಡ್ರೆ ಅದಕ್ಕೆ ಬದ್ಧವಾಗಿ ಬಿಟ್ರೆ ಆಯ್ತಾ? ಹಂಗೆ ಕಳ್ಸಿದ್ರೆ ಆಯ್ತಾ ಸರ್? ನಾನು ಇಷ್ಟಪಟ್ಟೆ ಅಂತ ಹೇಳ್ಬಿಟ್ಟು
ಮನೆಗೆ ನುಗ್ಗಿ ಕರ್ಕೊಂಡು ಹೋದ್ರೆ ನಾಳೆ ನಮ್ಮ ಮಕ್ಕಳನ್ನ ಅದೇ ತರ ಮಾಡ್ತಾರಲ್ವಾ ಅವರು? ಅವ್ರಿಗೆ ನ್ಯಾಯ ಇಲ್ವಾ? ನಮಗೆ ನ್ಯಾಯ ಇಲ್ಲ, ಅವ್ರಿಗೆ ನ್ಯಾಯ ಇಲ್ಲ, ನಮಗೆ ನ್ಯಾಯ ಇಲ್ವಾ?
ನಾವ್ ಹೇಗೆ ತಲೆ ಎತ್ತಿ ತಿರ್ಗೋದು ಸಮಾಜದಲ್ಲಿ?
ನಮ್ಮ ಊರಲ್ಲಿ ಪಕ್ಕದ ಮನೆನೇ ನಮ್ದು.
ಸರ್ ಮೊನ್ನೆ ನಾವು ಸರ್ ಗೋಮಾತೆನ ತಾಯಿ ತರ ಪೂಜಿಸ್ತೀವಿ. ಮೊನ್ನೆ ಶ್ರೀಕೃಷ್ಣ ಹಾಸ್ಪಿಟಲ್ ಹತ್ರದ ಜನ ಗೋಮಾತೆಗಳನ್ನ ತುಂಬಿದ್ರು, ಇವತ್ತು ನಮ್ಮ ಹೆಣ್ಮಕ್ಳು ತುಂಬ್ಕೊಂಡು ಹೋಗ್ತಾರೆ. ಅದಕ್ಕೂ ಇದಕ್ಕೂ ಏನ್ ಸರ್ ವ್ಯತ್ಯಾಸ ಇದೆ ನೋಡೋಣ, ಹೇಳಿ ಸರ್ ನೋಡೋಣ.
ವ್ಯಾನಲ್ಲಿ ಹೋಗ್ಬೇಕಾದ್ರೆ ಒಬ್ಬ ಹಿಂಗ್ ಹಿಂಗ್ ಮಾಡ್ತಾ ಇದ್ದ. ಅವಾಗ ನಾನು ಯಾಕ್ರಿ ಹೆಂಗ್ ಮಾಡ್ತೀರಿ ಅಂದ್ರೆ ಹಿಂದುಗಡೆ ಅವಾಗ ಹೇಳೋದು, ನೋಡಮ್ಮ ನೀನ ನಿಂದೆ ವಿಮಾನದ ವೆಹಿಕಲ್ ತಗೋ, ನೀನ್ ಹಂಗ್ ಹೋಗ್ಬೋದು ತಾಕ್ಸ್ಕೊಳ್ದೆ ಅಂತ ಹೇಳ್ತಾರೆ. ಹಾಗೆಲ್ಲ ಸಪೋರ್ಟ್ ಮಾಡಿದಾಗ
ಇವತ್ತು ಅವಳಿಗೆ 22 ವರ್ಷ ಆಯ್ತು, ಓಕೆ. ಅವ್ರ ಮನೆಯಿಂದ ಬಂದು ಕರ್ಕೊಂಡೋದ, ಮನೆಗೆ ನುಗ್ಗಿ ಕರ್ಕೊಂಡೋದ, ಮನೆಯಿಂದ ಕರ್ಕೊಂಡೋಗಿದ್ದಲ್ಲ, ನುಗ್ಗಿ ಕರ್ಕೊಂಡೋದ.
ಹೌದು,
CC camera ಇದೆ, ಗಾಡಿ ಬಂದಿದೆ, ಅವ್ರ ಜೊತೆ ಬಂದ ಹುಡುಗರನ್ನ ಅರೆಸ್ಟ್ ಮಾಡಿದಲ್ಲ, ಇದಾರೆ, ಆಯ್ತಾ?
ಅವಳ ತಾಳಿ ಇದ್ದಿದ್ದು ಅದು ಹೋಗಿದೆ.
ನಾಳೆ ಇವರು ಕೆಲ್ಸಕ್ಕೆ ಹೋಗ್ತಾರೆ, ಮಕ್ಕಳು ಸ್ಕೂಲ್ ಬಿಟ್ಟು ಬಂದು ಮನೇಲಿ ಇರ್ತಾರೆ, ಆಯ್ತಾ?
ಭಾನುವಾರ ದಿನ ಒಬ್ಬೊಬ್ರು ಇರ್ತಾರೆ, ಅದಕ್ಕೆ ಯಾರು ಕಾರಣ ಸರ್?
ಒಬ್ರೊಬ್ಬರು ಇರ್ತಾರೆ, ಮನೆಗೆ ನುಗ್ಗಿ ಕರ್ಕೊಂಡೋಗಿ ಬ್ರೈನ್ ವಾಶ್ ಮಾಡ್ತಾರೆ.
ಅದಕ್ಕೆ ಯಾರು ಕಾರಣ ಇದ್ದಾರೆ? ಇವ್ರು ಮೀನು ಮಾರ್ಕೊಂಡು ಅದು ಇದು ಮಾರ್ಕೊಂಡು ಬಂದ್ ಹೆಣ್ಮಕ್ಳು ಕರ್ಕೊಂಡು ಹೋದ್ರೆ
ಬ್ರೈನ್ ವಾಶ್ ಮಾಡಿ ಬಂದು ಇಲ್ಲಿ ಬಂದು ಇದು ಕೊಟ್ಟಾಗ ಕಾನೂನು ಇದೇನಾ? ಬೀಗ ಹಾಕಿ ನಾಯಿಗಳ ತರ ನಿಲ್ಲಿಸ್ತೀರಾ? ಯಾವ ನ್ಯಾಯ ಸರ್ ಇದು? ಸರ್ ಕಾನೂನು ಒಂದೇ ಸರ್, ಸರ್ ಕಾನೂನು ಒಂದೇ, ಎಲ್ಲರಿಗೂ ಒಂದೇ. 100 ಜನ ಬರ್ಲಿ ಅಣ್ಣ, ಒಂದ್ ನಿಮಿಷ, 100 ಜನ ಬರ್ಲಿ, 1000 ಜನ ಬರ್ಲಿ, ಸ್ಟೇಷನ್ಗೆ ಒಳಗೆ ಕರ್ಕೋಬೇಕು, ಅವರ ಅಹವಾಲನ್ನ ನೀವು ಸ್ವೀಕಾರ ಮಾಡ್ಬೇಕು. ಯಾವುದೇ ಕಾರಣಕ್ಕೂ ಅಲ್ಲಿ ಗೇಟಲ್ಲಿ ನಾಯಿಗಳ ತರ ನಿಲ್ಸಿ, ನಾನ್ ಬಂದಾಗ ಬಾ, ನಾನ್ ಕರೆದಾಗ ಬಾ, ನಾನ್ ಹೇಳಿದ್ರೆ ಮಾತ್ರ ಬಾ, ಇದು ಮಾತಲ್ಲ ಸರ್.
ನಮ್ಮ ಹೆಣ್ಮಕ್ಳಿಗೆ ಸಾಂತ್ವನ ಕೇಂದ್ರದಲ್ಲಿ ಇರಿಸಿ, ಬೀದಿ ಗೀಜಿ ಬೇಡ, ಇಷ್ಟು ಹೇಳ್ತಾ ಇದೀವಿ ಅಷ್ಟೇ.
ಮನೆ ಬಾಗ್ಲಲ್ಲಿಟ್ಟು ತಲ್ವಾರ್ ತೋರಿಸಿ ದನ ತಗೊಂಡು ಹೋಗ್ತಾ ಇದ್ದಾರೆ, ತುಂಬ್ತಾ ಇದ್ದಾರೆ. ಈಗ ಸೇಮ್ ಆ ಹುಡುಗಿನ ಹೆಂಗ್ ತುಂಬಿದ್ರು ಅದೇ ತಿರಿ ಈಗ ನಮಗೆ ದನಕ್ಕೂ ನಮ್ಮ ಹುಡುಗಿರಿಗೂ ವ್ಯತ್ಯಾಸ ಇಲ್ದಂಗೆ ಆಗಿದೆ ಸರ್. ನಿಮಗೆ ಒಂದೇ ಒಂದು ನಾನು ರಿಕ್ವೆಸ್ಟ್ ಮಾಡ್ತೀನಿ, ನಿಮಗೆ ಒಂದೇ ಒಂದು ರಿಕ್ವೆಸ್ಟ್ ಮಾಡ್ತೀನಿ. ಒಂದು ತಿಂಗಳು ನಮಗೆ ಟ್ರೈನಿಂಗ್ ಕೊಟ್ಟು ನಮ್ಮ ಲೈಸೆನ್ಸ್ಡ್ ಗನ್ನನ್ನು ಯೂಸ್ ಮಾಡಕ್ಕೆ ನೀವು ಬಿಟ್ಟು ಒಂದು ತಿಂಗಳಲ್ಲಿ ನಾವು ಹಿಡ್ಕೊಡ್ಲಿಲ್ಲ ಅಂದ್ರೆ ನಾವಿಲ್ಲಿ ಸರ್ವೆಂಟ್ಗಳ ಕೆಲಸ ಮಾಡ್ತೀವಿ ಸರ್. ನಾವು ಹಿಡಿದ್ರೆ ನೈತಿಕ ಪೊಲೀಸ್ಗಿರಿ, ದನ ಹಿಡಿದ್ರೆ ನೀನ್ ಯಾವ ಅಂತ ಕೇಳಕ್ಕೆ ನಮಗ್ ಸಿಗುವಂತದ್ದು ಚೆಕ್ ಪೋಸ್ಟ್ ಇದೆ ಕೊಟ್ಗೆರ ಚೆಕ್ ಪೋಸ್ಟ್ ದಾಟಿ ಅಲ್ಲಿ ಮಂಗಳೂರಲ್ಲಿ ಗಾಡಿ ಹಿಡಿತಾರೆ. ಅದು ಹೆಂಗ್ ಹೋಗುತ್ತೆ? ಇಲ್ಲಿ ಯಾವನ ಬಂದು ಗಾಡಿಯಲ್ಲಿ ಕುತ್ಕೊಂಡು ಒಂದು ಬಿಯರ್ ಕುಡ್ದ, ಅಲ್ಲಿ ಬಂದು ಹೆಲ್ಮೆಟ್ ಹಾಕಿಲ್ಲ, ಇಲ್ಲಿ ಬಂದು ಅದಾಗಿಲ್ಲ ಇದಾಗಿಲ್ಲ ಅನ್ನೋಕೆ ಡಿಪಾರ್ಟ್ಮೆಂಟ್ ಇರೋದ? ಯಾವ್ದಕ್ ಮಾಡ್ಬೇಕು? ಪ್ರಯಾರಿಟಿ ಯಾವ್ದಕ್ ಕೊಡ್ಬೇಕು ಸರ್? ಯಾವ್ದಕ್ ಪ್ರಯಾರಿಟಿ ಕೊಡ್ಬೇಕು? ಎಷ್ಟು ಗೋ ಗಾಡಿಗಳನ್ನ ಇಷ್ಟ ತನಕ ಹಿಡ್ದಿರ ನೀವು? ಅದೇ ಗಾಡಿಗಳು ಪದೇ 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 ಬರ್ತಾ ಇದೆ. ಎಲ್ಲರಿಗೂ ಥ್ರೆಟ್ಟಿಂಗ್, ಎಲ್ಲಾ media ಇದಾವೆ, ಮೀಡಿಯಾಗಳ ಮುಂದೆ ಕೇಳ್ತಾ ಇದೀವಿ. ಒಂದು ತಿಂಗಳೊಳಗೆ ಇವ್ರ ಕೈಲಿ ಆಗಿಲ್ಲ ಅಂದ್ರೆ ಅಟ್ಲೀಸ್ಟ್ ಒಂದು ತಿಂಗಳು ನಮ್ ಕೈಗೆ ಕೊಡ್ಲಿ, ಅಧಿಕಾರ ಕೊಡ್ಲಿ ಗೋ ರಕ್ಷಣೆಗೆ, ನಮ್ಮ ಸಹೋದರಿಯರ ರಕ್ಷಣೆಗೆ ಒಂದು ತಿಂಗಳು ನಮಗೆ ಅಧಿಕಾರ ಕೊಡ್ಲಿ. ಲೀಗಲ್ ಆಗಿ ಮಾಡ್ತೀವಿ, ಇಲ್ಲಿಗಲ್ ಆಗಿ ಯಾವುದನ್ನು ಮಾಡಲ್ಲ. ಲೀಗಲ್ ಆಗಿ ಅದೇ ಒಂದು ತಿಂಗಳಲ್ಲಿ ನಾವು ಮಾಡಿ ತೋರಿಸ್ಲಿಲ್ಲ ಅಂದ್ರೆ, ಯಾರು ಇಲ್ಲಿ ಇದ್ದೀರಲ್ಲ ಎಲ್ಲ ಸರ್ವೆಂಟ್ಗಳಾಗಿ ಕೆಲಸ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ ನಾವು. ಯಾಕೆ ಸರ್ ನಿಮಗೆ ಅರ್ಥ ಆಗುತ್ತೆ, ನೀವು ಯೂನಿಫಾರ್ಮ್ ಹಾಕಿರೋದ್ರಿಂದ ಏನು ಮಾಡೋಕ್ಕಾಗ್ತಾ ಇಲ್ಲ, ನಿಮ್ಮ ಮನ್ಸಲ್ಲೂ ಎಷ್ಟು ನೋವಿದೆ, ನಿಮಗೆ ಒಂದು ರಕ್ತ ಎಷ್ಟು ಕುದಿಯುತ್ತೆ ಅಂತ ನಮಗೆ ಅರ್ಥ ಆಗುತ್ತೆ. ಆದ್ರೂ ಸರ್ ಯಾವುದೇ ಪ್ರೆಸರ್ ಬಗ್ಬೇಡಿ ದಯವಿಟ್ಟು. ಒಂದು ನಿಮಿಷ ಸರ್, ದಯವಿಟ್ಟು. ಅವನ ಮೇಲೆ ಹಿಂದೆ ಒಂದ್ಸಲ ಕೇಸ್ ಪ್ರೂವ್ ಆಗಿಲ್ಲ, ಅವನಿಗೆ ಕೇಸ್ ಆಗ್ಲಿಲ್ಲ. ಗಾಂಜಾ ಕೇಸ್ ವಿಚಾರವಾಗಿ ಇದೇ ಹ್ಯಾಂಡ್ ಪೋಸ್ಟ್ ಅಲ್ಲಿ ಗಲಾಟೆ ಆಗಿ ಅಸ್ಸಾಂ ಅವ್ರನ್ನ ಕರ್ಕೊಂಡೋಗಿ ಓನರ್ಗೆ ಧಮಕಿ ಹಾಕಿರೋ ಆರೋಪ ಇದೆ. ಇನ್ನೊಂದು,
ಕಾನೂನಲ್ಲಿ ಏನೇನು ವ್ಯಾಪ್ತಿಯಿಂದ ಅವಕಾಶ ಇದೆ ಅದೆಲ್ಲ ಖಂಡಿತವಾಗಿ ಮಾಡ್ತೀವಿ. ಏನು ಹೇಳೋಬೇಕಾಗಿಲ್ಲ. ನೀವು ಯಾರೂ ಇರಲಿಲ್ಲದೆ ಇದ್ದಾಗಲೂ ಸಹ ಪೊಲೀಸ್ನವರು ಇಮಿಡಿಯೇಟ್ ಆಗಿ ಫಾಲೋ ಮಾಡಿಕೊಂಡು ಭಾರಿ ಕಷ್ಟಪಟ್ಟು ತಂಡಗಳು ಮಾಡಿಕೊಂಡು.
ಇವಾಗ DYSP ಬಂದ್ಬಿಟ್ಟು ಈಗ ನ್ಯಾಯ ಏನು ಹುಡುಗಿ ಹೋಗಿದ್ರು ಅವರಿಗೆ ನ್ಯಾಯ ಕೊಡಿಸ್ತೀವಿ, ಆ ಹುಡುಗಿ ಏನು ಒಪ್ಕೊಂಡಿಲ್ಲ ನಮ್ಮ ಜೊತೆ ಇರ್ತೀವಿ ಅಂದ್ಬಿಟ್ಟು ಅಂತ, ಅಂದ್ರೆ ಅಪ್ಪ ಅಮ್ಮನ ಮನವೊಲಿಕೆ ಮಾಡಿದ್ರು ಆ ಹುಡುಗಿ ನಮ್ಮ ಜೊತೆ ಬರ್ತೀವಿ ಅಂತ ಹೇಳಿಲ್ಲ. ಈ ಕಾರಣಕ್ಕಾಗಿ DYSP ಅವರು ಮತ್ತೆ ನಮ್ಮ ಸಬ್ ಇನ್ಸ್ಪೆಕ್ಟರ್ಗಳೆಲ್ಲ ಸೇರ್ಬಿಟ್ಟು ಸಾಂತ್ವನ ಕೇಂದ್ರದಲ್ಲಿ ಇರಿಸ್ಬಿಟ್ಟು ಅವಳಿಗೆ ನ್ಯಾಯ ಒದಗಿಸ್ಕೊಡ್ತೀವಿ ಅಂತ ನಮಗೆ ಹೇಳಿದ್ದಾರೆ.
ಮೂರು ತಿಂಗಳು ಒಂದು ಇದಕ್ಕೆ ಕೆಫೆಗೆ ನಾವು ಇದಕ್ಕೆ ಕಾಫಿ ಕೂರಿಂಗ್ಗೆ ನಾವು ಕೆಲ್ಸಕ್ಕೆ ಹೋಗಿ ಆ 3 ತಿಂಗಳಲ್ಲಿ ಬ್ರೈನ್ ವಾಶ್ ಮಾಡಿ ಅವರು ಚೇಂಜ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಇನ್ನು ನಮ್ಮಂಥ ಹುಡುಗಿಯರಿಗೆ ಎಂತ ಭದ್ರತೆ ಸಿಗುತ್ತೆ ಈ ನಾಡಲ್ಲಿ ಅಂತ ನಮಗೆ ಭಯ ಆಗ್ತಾ ಇದೆ. ನಾವ್ ಹೇಳ್ತಾ ಇರೋದು ಇವಾಗ ಅವಳು ಆ ಬ್ರೈನ್ ವಾಶ್ ಆಗಿ ಅವ್ರ ಕಡೆನೇ ವಾಲ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವತ್ತು ಒಂದು ಹುಡುಗಿ ಆಗಿದೆ, ನಾಳೆ ಇನ್ನೊಂದು ಹುಡುಗಿ ಆಗುತ್ತೆ, ಈ ಸಮಾಜನೇ ಫುಲ್ ಅಲ್ಲೋಲ ಕಲ್ಲೋಲ ಆಗುತ್ತೆ ಅನ್ನೋ ಒಂದು ಭಯಕ್ಕೋಸ್ಕರ ನಾವ್ ಇವತ್ತು ಏನ್ ಮಾಡ್ತಾ ಇದೀವಿ ಅಂದ್ರೆ ಇವತ್ತಿನ ತನಕ ನಾವು ತಾಳ್ಮೆಯಿಂದ ಇದ್ವಿ. ಇನ್ನು ಮುಂದೆ ನಮ್ಮ ನಮ್ಮ ಇದಕ್ಕೆ ಏನಾದ್ರು ಬಂದ್ರು ಅಂತ ಹೇಳಿದ್ರೆ ನಾವು ಇನ್ನು ಹೆಣ್ಮಕ್ಳಾಗಿ ನಾವೇ ಒಂದು ಗನ್ ತಗೊಂಡು ಅವ್ರನ್ನ ಗುಂಡಾರಿಸ್ಬೇಕಾಗತ್ತೆ.
ಈ ಥರದ ಘಟನೆಗಳು ಇನ್ನೇನೋ ನೋಡಿದ್ರೆ ಹಿಂದೂ ಸಮಾಜ ಕೈಕಟ್ಕೊಳ್ಳಲ್ಲ, ನಾವು ಕೈಗೆ ಶಸ್ತ್ರ ಎತ್ಕೋಬೇಕಾಗುತ್ತೆ, ಭಾಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಯಾವ ಸಮಾಜ ನಮ್ಮ ಹಿಂದೂ ಸಮಾಜ ವಿರುದ್ಧ ಅವ್ರನ್ನ ನಾವೇನು ಸುಮ್ಮನೆ ಬಿಡೋಂಥ ಪ್ರಶ್ನೆ ಇಲ್ಲ. ತಾಳ್ಮೆಗೆ ಒಂದು ಮಿತಿ ಇರುತ್ತೆ ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ ಬರ್ತೀನಿ.
ಕರುಂಗಲಿ ಮಾಲ ಇತ್ತೀಚೆಗೆ ವಿಪರೀತ ಟ್ರೆಂಡ್ ನಲ್ಲಿರುವ ವಸ್ತು. ಸಾಕಷ್ಟು ಸೆಲೆಬ್ರಿಟಿಗಳು ಈ ಮಾಲೆಯನ್ನ ಧರಿಸ್ತಿದ್ದಾರೆ. ಇದು ಲುಕ್ ಅನ್ನ ಕೊಡೋದ್ರ ಜೊತೆಗೆ ದೇಹದಲ್ಲಿನ ನೆಗೆಟಿವಿಟಿಯನ್ನ ಹೊರತೆಗೆಯುವ ಶಕ್ತಿ ಇದೆ ಅಂತ ನಂಬ್ತಾರೆ. ಇನ್ನು ಇದನ್ನ ಕೆಲವರು ಜಪ ಮಾಲೆಯಾಗಿ ಕೂಡ ಬಳಸ್ತಿದ್ದಾರೆ. ಈ ಕಪ್ಪು ಬಣ್ಣದ ಮಾಲೆ ಶನಿ ದೋಷಗಳಿಂದ ಮುಕ್ತಿ ಕೊಡುತ್ತೆ ಅನ್ನೋ ನಂಬಿಕೆ ಸಾಕಷ್ಟು ಜನರದ್ದು. ಇದು ನೆಗೆಟಿವ್ ಎನರ್ಜಿಯನ್ನ ತೆಗೆದುಹಾಕುತ್ತೆ ಅಂತಲೂ ಕೆಲವರು ನಂಬ್ತಾರೆ. ಇಂಥ ಕರುಂಗಲಿ ಮಾಲೆಯನ್ನ ಕನ್ನಡದ ಹುಡುಗರೆ sanatani.com ಮೂಲಕ ನಿಮಗೆ ತಲುಪಿಸುವ ಕೆಲಸ ಮಾಡ್ತಿದ್ದಾರೆ. ಆ ವೆಬ್ಸೈಟ್ನಲ್ಲಿ ಕರುಂಗಲಿ ಜ್ವಾಲಾಮುಖಿ ಮಾಲೆ ಹಾಗೂ ಒರಿಜಿನಲ್ ರುದ್ರಾಕ್ಷಿಯನ್ನ ಬೇಕಿದ್ದವರಿಗೆ ತಲುಪಿಸುವ ಕೆಲಸ ಮಾಡ್ತಾರೆ. ನಿಮ್ಮಲ್ಲಿ ಯಾರಿಗಾದ್ರೂ ಈ ಜಪ ಮಾಲೆಯ ಅವಶ್ಯಕತೆ ಇದ್ರೆ ಅಂಥವರು 8147287998 ಈ ನಂಬರ್ಗೆ ಕರೆ ಮಾಡಬಹುದು ಅಥವಾ sanatani.com ನ ಲಿಂಕ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೇನೆ, ಅಲ್ಲಿಂದಲೂ ನೀವು ಖರೀದಿಸಬಹುದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.